ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಒಂದು ಗಡಿ ಭಾಗದ ಊರುಗಳಿಗೆ ಇಂತಹ ಕಾರ್ಯಕ್ರಮಗಳು ಗಗನಕುಸುಮವಾಗಿದ್ದು, ಬರೀ ಸಿಟಿ ನಗರ ಭಾಗದಲ್ಲಿ ನಾವು ಇಂಥ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ವಿ. ಹಳ್ಳಿಯ ಮಕ್ಕಳ ಸಮೀಪಕ್ಕೆ ಬಂದು ಈ ರೀತಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರೋದು ಶಿವ ಸರ್ಗೆ ನಾನು ವೈಯಕ್ತಿಕವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬಿಟ್ಟರೆ ಸಾಕು, ನಮ್ಮ ಮಕ್ಕಳೆಲ್ಲ ಅವ್ರ ಜೊತೆ ಕುಣಿಯೋ ಹಾಗಿದ್ರು. ಅಷ್ಟು ಉತ್ಸಾಹದಿಂದ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಮಕ್ಕಳು ತರಗತಿ ಬರೀ ಯಾಂತ್ರಿಕವಾಗಿ ಅವರು ಕಲಿತಾ ಇದ್ರು. ಇಲ್ಲಿ ಬಂದ್ಬಿಟ್ಟು ಹೊರಗಡೆ ತುಂಬ ಖುಷಿಯಿಂದ ಪದ್ಯಗಳನ್ನಾಗಿರ್ಬೋದು, ಈ ಮ್ಯಾಜಿಕ್ ಶೋನಾಗಿರ್ಬೋದು, ತುಂಬ ಚೆನ್ನಾಗಿ ಅವರು ಎಂಜಾಯ್ ಮಾಡಿದ್ರು ಮಕ್ಕಳು. ಈ ರೀತಿ ಕಾರ್ಯಕ್ರಮಗಳು ಈ ಒಂದು ಹಳ್ಳಿ ಭಾಗದಲ್ಲಿ ನಡೆಸಿಕೊಡೋದ್ರಿಂದ ಮಕ್ಕಳು ತಮ್ಮ ಹಳ್ಳಿಯಿಂದ ಆಚೆ ಬಂದು ಈ ರೀತಿನೂ ಇದಾವ ಅಂತ ಹೇಳ್ಬಿಟ್ಟು ಅವರು ಒಂಥರ ಹೊಸ ಹೊಸ ವಿಷಯಗಳನ್ನ ಕಲಿಯೋಕ್ಕೆ ಅವರಿಗೆ ಸಹಾಯ ಆಗಿದೆ. ಅದ್ರ ಜೊತೆಗೆ ಮ್ಯಾಜಿಕ್ ಶೋ ಬರೀ ಟಿವಿಯಲ್ಲೋ ಎಲ್ಲೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ರು ಮಕ್ಕಳು. ಆದರೆ ಇಲ್ಲಿ ಎದುರಿಗೆ ಡೈರೆಕ್ಟ್ ಆಗಿ ಮಕ್ಕಳು ನೋಡ್ಬಿಟ್ಟು ಅದು ಯಾವ ರೀತಿ ಮಾಡ್ತಾರೆ, ಅದು ವೈಜ್ಞಾನಿಕವಾಗಿ ಯಾವ ರೀತಿ ತಿಳ್ಕೊಬೋದು ಅಂತ ಹೇಳ್ಬಿಟ್ಟು ಅವರು ತೋರಿಸ್ಕೊಟ್ಟಿದ್ದಾರೆ. ಕೆಲವರೆಲ್ಲ ಅಯ್ಯಯ್ಯಪ್ಪ ಹೆದರ್ಕೋತಾರೆ ಮಕ್ಕಳು. ಅದ್ರ ಜೊತೆಗೆ ನಾವು ಮನೇಲಿ ಮಾಡಬಾರ್ದು, ಇದು ಎಲ್ಲ ಒಳಗಡೆ ಒಂದು ಕಾರಣ ಇದೆ, ಇದು ಈ ರೀತಿ ಮಾಡ್ಬೇಕಂತ ಅವನು ಓಪನ್ ಆಗಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳೇ, ದಯವಿಟ್ಟು ಆ ರೀತಿ ಎಲ್ಲ ನೋಡ್ರಿ, ಆ ಚಾಕು ಎಲ್ಲ ಆ ಥರ ಇದೆಯಲ್ಲ, ಮನೇಲಿ ಆ ಥರ ಮಾಡಕ್ ಹೋಗ್ಬೇಡ್ರಿ. ಅವರೆಲ್ಲ ಪೂರ್ವವಾಗಿ ಅವರೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ, ಆ ರೀತಿ ಸಾಮಾನುಗಳನ್ನು ಅವರು ರೆಡಿ ಮಾಡ್ಕೊಂಡಿರ್ತಾರೆ. ಇವಾಗ ಆ ರೀತಿ ಮಾಡ್ಬೇಡ್ರಿ, ಜಸ್ಟ್ ಅದು ಮನೋರಂಜನೆಗಾಗಿ ಮಾತ್ರ ಮಾಡ್ತಾರೆ ಅವರು. ಈಗ ಒಂದು ತೋರಿಸ್ತಾರೆ ನೋಡ್ರಿ, ಅದು ಸಹ ಅಷ್ಟೇ ತುಂಬಾ ಡೇಂಜರಸ್. ಆದ್ರೆ ಆ ಮಿಷಿನ್ ಆ ರೀತಿ ರೆಡಿ ಆಗಿರುತ್ತೆ, ಆ ರೀತಿ ಕಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಚಿಕ್ಕವರಿದ್ದಾಗ ನೋಡಿ ಎಂಜಾಯ್ ಮಾಡ್ತಾ ಇದ್ವಿ. ಈಗ ನೀವೆಲ್ಲ ನೋಡ್ತಾ ಇದ್ರ, ಜಸ್ಟ್ ಅದು ಮನೋರಂಜನೆಗೋಸ್ಕರ ಮಾತ್ರನೇ. ಈ ಒಂದು ಕಾರ್ಯಕ್ರಮವನ್ನ ನಾವು ಇರೋ ಅಂತ ನೀವು ತಂದು ತೋರಿಸಿದ್ದೀರಾ, ನಿಮ್ಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.